ಹೋಗ್ಬೇಡ ಮಗ,
ಅಲ್ಲಮ್ಮ, ಅವ್ರು ಮಲಗ್ತಾರಲ್ಲ, ಎಲ್ಲ ಮಲಗಿದ್ರೆ ದೀಪ ಮಾಡಿ ಬಿಡ್ತಾರೆ.
ಬೇಡ, ಹೋಗ್ಲಿಕ್ಕೆ ಇಲ್ಲಲ್ಲ, ನಾವು ಇಲ್ಲೇ ಮಲ್ಬೇಕು, ಬೇರೆ ದಾರಿ ಇಲ್ಲ ಮಗ.
ಮತ್ತೆ ನಾವೇನು ಮಾಡುದಮ್ಮ?
ನೋಡ, ಎಲ್ಲಿಯಾದ್ರೂ ಮನೆ ಗೋಣಿ ಹುಡ್ಕಪ್ಪ ಮಗ.
ಚಿತ್ತ ಚಂದರ ನಿದ್ದೆ ಬಾರದೆ ತತ್ತರಿಸುತ್ತಲೇ ಹಸಿವೆಯುತ್ತಲೇ ಇತ್ತ ಭಾವನ ಏಕೆ ಉದಿಪದು ಎನ್ನುತ್ತ ಚಿಂತಿಸುತ್ತ.
ಮಗ ಏನ್ ಕತೆ ಮಗ?
ನಿದ್ದೆ ಬರುದಿಲ್ಲಮ್ಮ,
7-8 ರಾತ್ರಿ ಕಳೆದ ಅನುಭವ ಆಗ್ತಾ ಉಂಟು ಮಗ.
ಎಲ್ಲ ಒಟ್ಟೊಟ್ಟಿಗೆ ಬಂದಾಗುಂಟಮ್ಮ.
ಬೆಳಗ್ಗೆ ಆಗುದಿಲ್ಲ, ಏನ್ ಕತೆ ಅಂತ ಗೊತ್ತಿಲ್ಲ ಮಗ.
ಓಲ್ ಪಕ್ಕದ ಮೇಲೆ ದೀಪ ತಗೊಂಡು ಬೆಳಗಾಗ್ತದ ನೋಡ್ಬಾ.
ಅದು ಎಲ್ಲ ಕಡೆ ಒಂದೇ ರೀತಿ ಒಳಗಾಗುದು ಮಗ. ಇದೇನೇ ಇದು?
ಏನಂತೆ?
ಹೋಗುವಾಗ ಹೀಗೆ ಒಳಗಡೆ ಹೋಗಿದ್ದು ಈಗ ಹೊರಗಡೆ ಬರ್ತಿದ್ಯಲ್ಲ, ಏನು?
ಏನ್ ಹೇಳ್ತಿದ್ದೀರಿ ಅತ್ತೆ? ನಾನೀಗ ಬರ್ತಾ ಇದ್ದೇನೆ.
ಎಲ್ಲಿಂದ ಅಂದ್ರೆ
ನಾನು ಮನೆಯಿಂದ. ಹಾ, ಗಂಡನ ಹುಡುಕೊಂಡು ಬರ್ತಾ ಇದ್ದೇನೆ. ಹೌದು, ಎಲ್ಲಿದ್ದಾರಾ?
ನಿನ್ನ ಗಂಡ ಮನೆಯಲ್ಲಿಲ್ಲ, ಕರ್ಕೊಂಡು ಸಿಕ್ಕಿತ.
ಹೌದು, ಹಾ, ಮನೆಯಲ್ಲಿ ಅದಕ್ಕಾಗಿ ನಾನು ಹುಡುಕ್ತಾ ಬಂದಿದ್ದೇನೆ.
ಹಾಗಾದ್ರೆ ಬೆಳಗಾದ ಕಾರಣ ಕೃಷ್ಣ ಮನೇಲಿಲ್ಲ, ಎಲ್ಲಿದ್ದಂತೆ ಅವ?
ಇಲ್ಲಿ ಇರಬಹುದು.
ಈಗ ಬೀದಿ ಬಿಡುತ್ತೆ ಬಂದ ಈಗ ಬೀದಿ ಬಿಡುತ್ತೆ ಬಂದ.
ಹೇಳೋದು ಕರಿಬೇಕು, ಪದೇ ಪದೇ ಹೇಳುವುದಿಲ್ಲ ನಾನು.
ಅಲ್ಲ, ಅವನು ಬಡ್ಬಡಕ ಬಡ್ಬಡಕ.
ನೋಡೋ, ಮರ್ಯಾದೆ ಇಲ್ವ ನಿನಗೆ? ಮಾನ ಇಲ್ವ ನಿನಗೆ? ನೀ ಹೇಳ್ಕೊ, ಏನು ಹೇಳ್ಕೊ, ಸತ್ಯ ಬೊಗಳಬೇಕು ನೀನೀಗ. ಏನ್ ಹೇಳೋ? ಒಳಗಡೆ ಹೋದ್ಯಾರು, ಒಳಗಡೆ ಇದ್ದದ್ಯಾರು, ಯಾರು ನೋಡ್ಕೊಂಡು ಬಂದೆ, ಏನ್ ಕತೆ ಹೇಳಿದ್ರೆ ಉಳ್ಕೊಳುತ್ತೆ.
ಬೊಗಳ ಬೊಗಳ ಏನು ಬೊಗಳ.
ಹಾ
ಒಳಗೆ ಹೋಗುವಾಗ ಹೆಣ್ಣು ಹೌದು, ಒಳಗೆ ಹೋದ್ಮೇಲೆ ಗಂಡು.
ಹಾ, ಗಂಡು ಅಂತ ಗೊತ್ತಾದ ತಕ್ಷಣ ನಮ್ಮನ್ನು ಕರಿಬೇಕಿತ್ತ ಬೇಡ? ನಿನ್ನ ಬಾಯಿಗೆ ರೋಗ ಬಂದಿದ್ಯಾ?
ಕರಿಬೇಕು, ಒಪ್ಪೆ ಹಾಕ್ಬೇಕಂತ ಪ್ರಯತ್ನ ಪಟ್ಟೆ.
ಬೊಬ್ಬೆ ಹಾಕ್ಬೇಕಿತ್ತು.
ಯಾಕಾಗ್ಲಿಲ್ಲ?
ಅಷ್ಟು ಹೊತ್ತಿಗೆ ಅವನ ಬಾಯಿಂದ ನನ್ನ ತುಟಿಯನ್ನ ಕಚ್ಚಿದ್ದ.
ಥೂ, ನಿನ್ನ ಕೊರೆ ಸತ್ತವಳದೆಲ್ಲ ಹೇಳ ಸಾಯುವುದೇನೆ, ಅದೆಲ್ಲ ಹೇಳುವ ವಿಷಯವ.
ಅಯ್ಯಯ್ಯಮ್ಮ,
ನಮ್ಮ ಜೀವನದಲ್ಲಿ ಎಂಥದ್ದೆಲ್ಲ ಆಗಲಿಲ್ಲ, ಎಲ್ಲ ಹೇಳ್ಕೊಂಡಿದ್ದೇವಲ್ಲ.
ನಾವು ಒಂದು ದಿವಸ
ಥು, ಅದಲ್ಲ, ಆ ಬಾಯಿ ಹಾಗಾಯ್ತಾ? ನಿನ್ನ ಕೈಗೆ ಏನು ರೋಗ ಬರ್ದಿತ್ತ? ಅಲ್ಲ, ಮಂಚದ ಹಪ್ಪಳ ಡಬ್ಬಿ ಇಟ್ಟಿದ್ದೆ ಹೌದಾ? ಅಲ್ಲಿ ಹೀಗೆ ಬರ್ದಿದ್ರೆ ಆ ಶಬ್ದ ಕೇಳಿ ಒಳ ಬಂದಿದ್ರು ನಾವು.
ಪಡ ಪಡ ಬಡಿಬೇಕಂತ ಪ್ರಯತ್ನ ಪಟ್ಟೆ.
ಏನಾಯ್ತು?
ಅಷ್ಟು ಹೊತ್ತಿಗೆ ಅವನ ತೋಳಿಂದ ನನ್ನ ಅಪ್ಪಿದ.
ಅಯ್ಯೋ, ಮರ್ಯಾದೆ ಬಿಟ್ಟವಳೆ, ಹೇಳ್ಕೊಳ್ಳೋಕೆ ನಾಚಿಕೆ ಇಲ್ಲ. ಅವನು ನೋಡ್ಲಿಕ್ಕೆ ಹಾಗಿದ್ದಾನೆ, ಅವ ಯಾರೇನು
ಉದ್ದಗಿದ್ದ, ಓ ಬೆಳಗಿದ್ದ, ದ್ವಾರಿಗಿದ್ದ, ಕಪ್ಪಗಿದ್ದ, ಯಾರು ಹೇಳು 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 ಹೇಳು.
ಹೇಳು ಹೇಳು ಹೇಳು.
ನಂದಗೆ ಬಾಲನ ಎಂದು ಮುಖಿಯರಿಗೆ ಯೌವನನು, ಮಂದ ಗರ್ವಿತರಿಗೆ ದುಷ್ಟನು, ಮಂದ ಗರ್ವಿತರಿಗೆ ದುಷ್ಟನು ಗರಗರ ಬಂದಗೆ ನಾನಾ ವೇಷವನು.
ಅದೇ ನೋಡುವುದಕ್ಕೆ ಆತ ಕಣ್ಣು ಮುಚ್ಚು ತೆರೆಯುವುದರೊಳಗೆ ಬದಲಾವಣೆ.
ಹಾ, ಹೇಗಿದ್ದಾನೆ? ಹೇಗೆ?
ಒಮ್ಮೆ ಉದ್ದ ಉದ್ದ ಉದ್ದ, ಹೌದು, ಆಮೇಲೆ ಗಿಡ್ಡ ಗಿಡ್ಡ ಗಿಡ್ಡ, ಆಮೇಲೆ ದಪ್ಪ ದಪ್ಪ ದಪ್ಪ, ಆಮೇಲೆ ತೆಳ್ಳಗೆ ತೆಳ್ಳಗೆ ತೆಳ್ಳಗೆ, ಕಪ್ಪು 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 ಕಪ್ಪು, ಬಿಳಿ ಬಿಳಿ ಬಿಳಿ.
ಒಮ್ಮೆ ಉದ್ದಾದ, ಆಮೇಲೆ ಗಿಡ್ಡ, ಆಮೇಲೆ ದಪ್ಪ, ಆಮೇಲೆ ಬಿಳಿ ಬಿಳಿ ಬಿಳಿ. ನಿನಗೆ ತಲೆ ಹಾಳಾಗಿದೆ, ಉಳಿದ ವಿಷಯ ಬೇಡ. ಅವ ಯಾರಂತ ಹೇಳು.
ನಂದಗೆ ಬಾಲನ ತುಳುವಿನಿಗೆ ತಾತನು ಇಂದು ಮುಖಿಯರಿಗೆ ಯೌವನನು.
ನೀ ಮಾತಾಡಿಲ್ಲ.
ಏನು ನೋಡ
ಅವ ಯಾರು ಯಾರು? ಹಾ ಹಾ,
ಅಷ್ಟು ಮಾತ್ರ ಅಲ್ಲ, ಮಂದ ಗರ್ವಿತರಿಗೆ
ಕೈ ನಮ್ಮ ಕಡೆ ತೋರ್ಸಿ ಮುರಿದ್ಬಿಡ್ವೆ. ಹಾ ಹಾ, ಕಡಿಯಲ್ಲ ಕಡಿಯಲ್ಲ, ಕೈ ಕಡಿ.
ಹಾಗಲ್ಲ,
ಹೊಡಿಬೇಕಾ?
ಮಂದ ಗರ್ವಿತರಿಗೆ ದುಷ್ಟ, ದುಷ್ಟರ ಸಂಹಾರ ಶಿಷ್ಟರ ಪರಿಪಾಲಕ ಆತ.
ಹಾ, ಸಿಸ್ಟ್ರಿಗೂ ಅವನಿಗೇನು ಸಂಬಂಧ?
ಕೃಷ್ಣನನ್ನು ಅವನೇ ಪಾಲಿಸುತ್ತಂಬ್ರಮ್ಮ.
ಯಾರು ಹೇಳಿದ್ರು
ಹೌದಾ? ಇದ ಅಲ್ಲ, ಅದೇ ಹೇಳ್ತಾರಮ್ಮ, ಅದೇ
ಹಾಗಲ್ಲ,
ಅದಲ್ಲ,
ಹೇಳ್ತಾರೆ ಭಾಗವತ. ಶ್ರೀಕೃಷ್ಣ ನೀ ಪೊಲೀಸಯ್ಯ,
ಪಾಲಿಸೈ.
ಪೊಲೀಸಯ್ಯ.
ಶಿಷ್ಟರ ಪರಿಪಾಲಕ, ಪಾಲನೆ ಮಾಡ್ತಾನೆ.
ಓ, ಒಳ್ಳೆಯವರನ್ನು ಪಾಲನೆ ಮಾಡ್ತಾನೆ. ಹಾ ಹಾ, ಅವ ಎಲ್ರಿಗೂ ಏನಂತೆ?
ನೋಡುವುದಕ್ಕೆ ಹಾಗೆ ಎಲ್ಲರಿಗೂ ಆತ ಗಂಡನಂತೆ.
ಮಗ, ನಿನ್ನ ಹೆಂಡತಿ ಹೇಳುವ ಮಾತಿದು, ನೀನು ಗಂಡ ಹಾಕಿರ್ತೀಯ.
ಬಿಡುದಿಲ್ಲ ಬಿಡುದಿಲ್ಲ, ಇನ್ನು ಬಿಡುದಿಲ್ಲ.
ಹೇಳು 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 ಹೇಳು
ಮತ್ತೆ ಹಾಕ್ತೀಯಾ? ಎಲ್ರು ಗಂಡನ, ಎಲ್ರು ಗಂಡನ. ಹಾಗಾದ್ರೆ ನಾನು ಕೇಳಿದವರಿಗೆಲ್ಲ ಹೇಳ್ಬೇಕು.
ಎಲ್ಲರಿಗೂ ಗಂಡ, ಎಲ್ಲರಿಗೂ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೆ ಗಂಡ, ಅವರಿಗೆ ಗಂಡ, ಗಂಡ, ಅವ್ರಿಗೆ ಗಂಡ, ಎಲ್ಲರಿಗೂ ಗಂಡ.
ಒಯ್ ಭಾಗವತರಿಗೆ, ಒಯ್ ವಾದ್ಯಗಾರರಿಗೆ, ಒಯ್ ಗಂಟೆಯವರಿಗೆ, ಅವರಿಗೆ, ಭಟ್ರಿಗೆ, ಅವರಿಗೆ, ಅವರಿಗೆ, ಎಲ್ರಿಗೂ. ನಂಗೆ, ನಿಂಗೆ, ನನ್ನ ಹಳೆ ಅಮ್ಮನಿಗೆ.
ನಿಮಗೂ ಗಂಡ, ನನಗೂ ಗಂಡ, ಅವಳಿಗೂ ಗಂಡ.
ಹೇಳ. ಇಲ್ಲ ಮಗ, ಇಲ್ಲ. ಕೇಳಾರೆ ಕೇಳಾರೆ, ನಿಮ್ಮ ಅಪ್ಪ ಈ ಮನೆ ಬಿಟ್ಟು ಹೋಗಿ ಇಷ್ಟು ವರ್ಷ ಆದರೂ ಯಾರನ್ನು ಗಂಡ ಅಂತ ತಿಳ್ಕೊಂಡವಳಲ್ಲ. ಹಾಗಿರುವಾಗ ಆ ಸಣ್ಣ ಹುಡುಗ ಬಂದ್ರೆ ಗಂಡ ಆಗ್ತಾನೆ ಅಂತ ಆದ್ರೆ ನನಗೆ ಜೀವಮಾನ ಬೇಡ. ನಾ ಇಲ್ಲದ ಹೊಳೆ ಕೆರೆ ನೋಡಿ ಸಾಯ್ತೆ ಮಗ, ಸಾಯ್ತೆ.
ಹಾ, ಸಾಧು ಹೌದಲ್ಲ, ಸಾಯುವುದಲ್ಲ ಅದ ಬೀರ್ ಕೈಯನ್ನು ಕೊಟ್ಟು ಸಾಯಿಲ್ಲ.
ಹಾ, ನಾ ಸಾಯುವುದೇ ಮಗ. ಹಾ, ಸರಳ ಮೂಡನು ಅವನು ಅರಿಯದಾಡಿದ ನಿಧನ ಹೇಳ್ದವಳು ನಾನು.
ಹಾ, ಹೌದಾ?
ಈಗ ತಾಯಿ ಸಾಯ್ತೆ ಅಂತ ಹೇಳಿದ್ರೆ ನೀ ಸತ್ರು ಒಡ್ಡಿಲ್ಲ, ಬೀಗದ ಕೈ ಕೊಟ್ಟು ಹೋಗು.
ಅದು ಅರಿಯದ ಆಡಿದವನು.
ಅಲ್ಲ, ನಿನ್ ತಪ್ಪಲ್ಲ ಮಗ, ನನ್ನ ತಪ್ಪು.
ಎಂತವ?
ನನ್ನ ಮಗ ಮುಗ್ಧ, ದಡ್ಡ, ಹೆಡ್ಡ, ಅವ್ರಿಗೆ ಬುದ್ಧಿ ಇಲ್ಲ ಅಂತೇಳಿ ನಾನು ಆ ರೀತಿ ಬೆಳೆಸ್ದೆ. ಅದೇ ಪರಿಣಾಮ ಆಗ್ತಾ ಉಂಟು. ಯಾವ ತಂದೆ ತಾಯಿಯೇ ಇರಲಿ, ಮಕ್ಕಳನ್ನು ಬೆಳೆಸುವಾಗ ಅವ್ರಿಗೆ ಏನು ಕೊಡಬೇಕು? ವಿದ್ಯೆ ಬುದ್ಧಿ ಕೊಡಬೇಕು. ನಮ್ಮಲ್ಲಿ ಇಂತಿಷ್ಟು ಧನ ಉಂಟು, ಸಂಪಾದನೆ ಉಂಟು ಅಂತೇಳಿ ಅಪ್ಪ ಅಪ್ಪ ತೋರಿಸ್ಕೊಡ್ಬಾರ್ದು. ಹಾಗೆ ತೋರಿಸ್ಕೊಡ್ತೀರಿ ಅಂತ ಆದ್ರೆ ಅಪ್ಪ ಅಪ್ಪ ಹೋಗುದು ಯಾವಾಗಂತೆ ಕಾಯ್ತಿರೋ ಮಕ್ಕಳು ಇವಲ್ಲ, ಎಲ್ಲ ಮಕ್ಕಳು ಅಲ್ಲ ನಿನ್ನಂತವ್ರು. ಹಾಗಾಗಿ ಇದು ಕೊಡುವುದಲ್ಲ, ಇದನ್ನ ಕೆಸರಿದ್ದ ಬಾವಿಗೆ ಹಾಕಿ ನಾನು ಬೇರೆ ಬಾವಿಗೆ ಹಾಕೋದೆ. ನಿಮ್ಮ ಅಪ್ಪ ನೋಡ ಅಲ್ಲ ಮಾರ್ರೆ.
ನೀ ಯಾರಪ್ಪ ಹೇಳ್ತಾನೆ?
ಕಡಿದು ಬಡಿದು ಕಡಿದು ಕಡಿದು ಈಗ ಬಡದಗೆ ಹೋಗುವೆ ಬಿಡದೆಂತಲ್ಲಿ ಕೆಟ್ಟ ಬಾಯಿಯೇ.
ಕೆಟ್ಟವಳೆ, ಮೂಡೆ ಮಾರಿ ಸಂತಾನದವಳೆ, ಇದುವರೆ ದೇವರು ತಿಳಿಸಿಕೊಂಡ್ರು ನನ್ನ ಅಮ್ಮನನ್ನು. ನನ್ನ ಅಮ್ಮನ ಸಾವಿಗೆ ನೀನು ಕಾರಣೀಕರ್ತನಾಗ್ತಿ ಅಂತಾದ್ರೆ ನೀನು ಬದುಕಬಾರದು, ಬದುಕಬಾರದು. ಕೊಚ್ಚಿ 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 ನರಿ ನಾಯಿಗಳೇ ಹಾಕ್ತಾರೆ.